Very good morning. 9ನೇ ತರಗತಿಯ ತೃತೀಯ ಭಾಷೆ ಹಿಂದಿಗೆ ಸಂಬಂಧಪಟ್ಟಂತೆ ಏನು ಮಾಡ್ತಾ ಇದ್ವಿಪ್ಪ ಅಂದರೆ ಕ್ವಶನ್ ಆನ್ಸರ್ಸನ್ನು ಡಿಸ್ಕಸ್ ಮಾಡ್ತಾ ಇದ್ವಿ. ಆಲ್ರೆಡಿ ಎಲ್ಲ ಗದ್ಯ ಪಾಠಗಳ ಕ್ವಶನ್ ಆನ್ಸರ್ಸನ್ನು ಡಿಸ್ಕಸ್ ಮಾಡಿದ್ದೀವಿ. ಪದ್ಯ ಪಾಠದಲ್ಲಿ, ಹೌದಾ, ಮೂರನೇ ಪದ್ಯ, ಹೌದಾ, साथी हाथ बढ़ाना, ಸಾಥಿ ಗೆಳೆಯ, हाथ बढ़ाना ಸಹಾಯ ಹಸ್ತವನ್ನು ತೋರು ಅಥವಾ ಕೈ ಹಿಡಿದು ಮುನ್ನಡೆಸು ಅಂತ ಅಂದಂಗೆ. ಹಾಗಾದರೆ ಕ್ವಶನ್ ಮೇನ್ ನಂಬರ್ 1, ಏಕ್ ವಾಕ್ಯ ಮೇ ಉತ್ತರ ಲಿಖಿಯೇ, ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಫಸ್ಟ್ ಕ್ವಶನ್ನು, ಕವಿ ಕಿಸ್ಸೆ ಹಾತ್ ಬಡಾನೆ ಕೆ ಲಿಯೇ ಕರ್ ರಹೆ ಹೈ? ಕವಿ ಯಾರಿಗೆ ತಮ್ಮ ಸಹಾಯ ಹಸ್ತವನ್ನು ಚಾಚಲಿಕ್ಕೆ ಹೇಳ್ತಾ ಇದ್ದಾರೆ? ಕವಿ ಸಾಥಿ ಸೆ ಹಾತ್ ಬಡಾನೆ ಕೆ ಲಿಯೇ ಕಹ ರಹೆ ಹೈ. ಕವಿ ತನ್ನ ಗೆಳೆಯನಿಗೆ, ಸಾಥಿ ಗೆಳೆಯ, ಹೌದಾ, ಜೊತೆಗಾರ, ತನ್ನ ಜೊತೆಗಾರನಿಗೆ ಸಹಾಯ ಹಸ್ತವನ್ನು, ಹೌದಾ, ಚಾಚಲಿಕ್ಕೆ ಹೇಳ್ತಾ ಇದ್ದಾರೆ. ಸೆಕೆಂಡ್ ಕ್ವಶನ್, ಬೋಜ್ ಕೇಸೆ ಉಠಾನಾ ಚಾಹಿಯೆ? ಹೌದಾ, ಭಾರವಾದ ವಸ್ತುವನ್ನು ಹೇಗೆ ಎತ್ತಬೇಕಾಗಿದೆ ಅಥವಾ ಭಾರವನ್ನು ಹೇಗೆ ಎತ್ತಬೇಕಾಗಿದೆ? ಬೋಜ್ ಮಿಲ್ಕರ್ ಉಠಾನಾ ಚಾಹಿಯೆ. ಹೌದಾ, ಭಾರವನ್ನು ಎಲ್ಲರೂ ಕೂಡಿ ಎತ್ತಬೇಕಾಗಿದೆ. ಕ್ವಶನ್ ನಂಬರ್ 3, ಸಾಗರ್ನೆ ರಾಸ್ತಾ ಕಬ್ ಛೋಡಾ? ಸಾಗರ್ನೆ ರಾಸ್ತಾ ಮಿಲ್ಕರ್ ಕದಂ ಬಡಾನೆ ಪರ್ ಛೋಡಾ. ಹೌದಾ, ಏನಪ್ಪ ಅಂದರೆ ಸಮುದ್ರ ತುಂಬ ವಿಶಾಲವಾಗಿ ಕಾಣಿಸ್ತದೆ, ಅದು ಮುಗಿಯೋದಿಲ್ಲ ಏನೋ ಅನಿಸ್ತದೆ. ಆದರೆ ಯಾವಾಗ ನಾವು ಎಲ್ಲರೂ ಕೂಡಿ ಕೆಲಸ ಮಾಡ್ಲಿಕ್ಕೆ ಪ್ರಾರಂಭಿಸಿದಾಗ ಸಾಗರ್ನೇ ರಾಸ್ತಾ ಮಿಲ್ಕರ್ ಕದಂ ಬಡಾನೆ ಪರ್ ಛೋಡಾ. ನೆಕ್ಸ್ಟ್ ಫೋರ್ತ್ ಒನ್, ಹಮ್ ಅಗರ್ ಚಾಹೆ ತೋ ಕಹಾ ರಾಹೆ ಪೇದಾ ಕರ್ ಸಕ್ತೆ ಹೈ? ಹೌದಾ, ನಾವು ಇಚ್ಛೆಯನ್ನು ಮಾಡಿದ್ರೆ ಎಲ್ಲಿ ದಾರಿಗಳನ್ನು ಮಾಡಬಹುದು? ಹಮ್ ಅಗರ್ ಚಾಹೆ ತೋ ಚಟ್ಟಾನೋ ಮೇ ರಾಹೆ ಪೇದಾ ಕರ್ ಸಕ್ತೆ ಹೈ. ಹೌದಾ, ದುರ್ಗಮವಾದ ಕಲ್ಲುಗಳ ಮಧ್ಯೆನೂ ನಾವೇನು ಮಾಡಬಹುದು ಅಂದರೆ ದಾರಿಗಳನ್ನು ಮಾಡಬಹುದು. ಹೌದಾ, ಆದರೆ ಅದಕ್ಕೇನು ಮಾಡಬೇಕು? ಮನಸ್ಸು ಮಾಡಬೇಕು. ಅಗರ್ ಚಾಹೇತು, ಅದಕ್ಕೆ ಮನಸ್ಸು ಮಾಡಬೇಕು. ಕ್ವಶನ್ ನಂಬರ್ 5, ಅಪ್ನಿ ಮಂಜಿಲ್ ಕೈಸಿ ಮಂಜಿಲ್ ಹೈ? ಅಪ್ನಿ ಮಂಜಿಲ್ ಕೈಸಿ ಮಂಜಿಲ್ ಹೈ? ನಮ್ಮ ಏನಪ್ಪ ಅಂದರೆ ಗುರಿ ಎಂತಹ ಗುರಿ ಇದೆ? ಅಪ್ನಿ ಮಂಜಿಲ್ ಸಚ್ ಕಿ ಮಂಜಿಲ್, ನಮ್ಮ ಗುರಿ ಸರಿ ದಾರಿಯಲ್ಲಿ ನಡೆಯುವಂಥ ಗುರಿ ಇದೆ. ಇನ್ನು ಕ್ವಶನ್ ನಂಬರ್ 6, ರಾಯಿ ಏಕ್ ಸೆ ಏಕ್ ಮಿಲೆ ತೋ ಕ್ಯಾ ಬನ್ ಸಕ್ತಿ ಹೈ? ರಾಯಿ ಏಕ್ ಸೆ ಏಕ್ ಮಿಲೆ ತೋ ಪರ್ಬತ್ ಬನ್ ಸಕ್ತಿ ಹೈ. ಹೌದಾ, ದಾರಿ ಹೋಕರು ಒಬ್ಬರು ಒಬ್ಬರು ಇನ್ನೊಬ್ಬರ ಜೊತೆ ಕೂಡಿ ಪರ್ವತವನ್ನೇ ಉಂಟು ಮಾಡಬಹುದು. ಹೌದಾ, ಏನು ರಾಯಿಗಳು ಒಬ್ಬರು ಇನ್ನೊಬ್ಬರ ಜೊತೆ ಸೇರಿ, ರಾಯಿ ದಾರಿ ಹೋಕರು ಒಬ್ಬರು ಇನ್ನೊಬ್ಬರ ಜೊತೆ ಸೇರಿ ಏನು ಮಾಡ್ಬೋದು? ರಾಯಿ ಏಕ್ ಸೆ ಏಕ್ ಮಿಲೆ ತೋ ಪರ್ಬತ್ ಬನ್ ಸಕ್ತಿ ಹೈ. ಪರ್ವತವನ್ನೇ ಉಂಟು ಮಾಡಬಹುದು ಅಥವಾ ಏರಬಹುದು.
Question number 7, किस्मत को कैसे अपने बस में कर सकते हैं? किस्मत को कैसे अपने बस में कर सकते हैं? ಹೌದಾ? ಕಿಸ್ಮತ್ ಏನಪ್ಪ ಅಂದರೆ ನಮ್ಮ ಹಣೆ ಬರಹ. ಆ ಹಣೆ ಬರಹವನ್ನು ಏನಪ್ಪ ಅಂದ್ರೆ ನಮ್ದಾಗಿಸ್ಕೊಳ್ಳೋದು ಹೇಗೆ? ಕಿಸ್ಮತ್ ಕೋ ಕೈಸೆ ಅಪ್ನೆ ಬಸ್ ಮೇ ಕರ್ ಸಕ್ತೆ ಹೇ. ಹೌದಾ? ಹಣೆ ಬರಹವನ್ನು ನಮ್ಗೆ ಹೆಂಗೆ ಬೇಕಾದಂಗೆ ಹೇಗೆ ಬರ್ಕೊಳ್ಬೋದು ಅಂತ ಇದ್ರ ಮೀನಿಂಗ್ ಆಗ್ತದೆ. ಕಿಸ್ಮತ್ ಕೋ ಇನ್ಸಾನ್ ಕಿ ಏಕತಾ ಸೆ ಅಪ್ನೆ ಬಸ್ ಮೇ ಕರ್ ಸಕ್ತೆ ಹೇ. ಹೌದಾ? ಹಣೆ ಬರಹವನ್ನು ಮನುಷ್ಯರು ಒಂದಾಗಿರೋದ್ರ ಮೂಲಕ, ಹೌದಾ, ತಮಗೆ ಹೆಂಗೆ ಬೇಕೋ ಹಂಗೆ ಬರ್ಕೊಳ್ಬೋದು ಹಣೆ ಬರಹವನ್ನು. ಹೌದಾ? ಇನ್ನು ಕ್ವಶನ್ ಮೇನ್ ನಂಬರ್ 2, 2 या 3 वाक्यों में उत्तर लिखिए. 2 या 3 वाक्यों में उत्तर लिखिए. ಹಾಗಾದರೆ ನೋಡ್ರಿ, 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿ. ಅದರಲ್ಲಿ ಮೊದಲನೇ ಪ್ರಶ್ನೆ, ಮೆಹನತ್ ಕರ್ನೆ ವಾಲೆ ಮಿಲ್ಕರ್ ಕದಂ ಬಡಾತೆ ಹೈ ತೋ ಕ್ಯಾ ಕ್ಯಾ ಹೋ ಸಕ್ತಾ ಹೈ? ಹೌದಾ? ಪರಿಶ್ರಮ ಪಡುವಂತಹ ವ್ಯಕ್ತಿಗಳೆಲ್ಲರೂ ಕೂಡಿ ಹೆಜ್ಜೆ ಹಾಕಿದ್ರೆ ಏನೇನು ಮಾಡಬಹುದು? ಹೌದಾ? ಆಮೇಲೆ ಹಮ್ ಮೆಹನತ್ ಕರ್ನೆ ವಾಲೆ ಮಿಲ್ಕರ್ ಕದಂ ಬಡಾತೆ ಹೈ ತೋ ಸಾಗರ್ ಭಿ ರಾಸ್ತಾ ಛೋಡ್ ದೇತಾ ಹೈ ಔರ್ ಚಾಹೆ ತೋ ಚಟ್ಟಾನೋ ಮೇ ರಾಹೆ ಪೈದಾ ಕರ್ ಸಕ್ತೆ ಹೈ. ನೋಡ್ರಿ, ಪರಿಶ್ರಮ ಪಡುವಂತಹ ವ್ಯಕ್ತಿಗಳು ಕೂಡಿಕೊಂಡು ಹೆಜ್ಜೆಯೊಂದಿಗೆ ಹೆಜ್ಜೆಯನ್ನು ಹಾಕಿದ್ರೆ ಸಾಗರ ಅಥವಾ ಸಮುದ್ರನೂ ನಿಮ್ಗೆ ದಾರಿ ಬಿಡ್ತದೆ. ಅಷ್ಟೇ ಅಲ್ಲ, ದುರ್ಗಮವಾದ ಕಲ್ಲು ಬಂಡೆಗಳ ನಡುವೆನೂ ಹಾದಿ ಸಿಕ್ಕಿಬಿಡ್ತದೆ. ಇದು ಏನಪ್ಪ ಅಂದರೆ मेहनत करने वाले जब जुट जाते हैं तो हो सकता है. ಹೌದಾ? ಇನ್ನು ಕ್ವಶನ್ ನಂಬರ್ 2, ಏಕ್ ಸೆ ಏಕ್ ಮಿಲ್ನೆ ಕಾ ಪರಿಣಾಮ ಕ್ಯಾ ಹೋಗಾ? ಹೌದಾ? ಕಿನಿದೋ ಏಕ್ ಸೆ ಏಕ್ ಮಿಲ್ನೆ ಕಾ ಪರಿಣಾಮ ಕ್ಯಾ ಹೋಗಾ? ಒಬ್ಬರ ಜೊತೆ ಕೂಡಿ ಒಬ್ಬರು ಏನೋ ಕೂಡೋದ್ರಿಂದ ಏನಾಗತ್ತದ? ಏಕ್ ಸೆ ಏಕ್ ಮಿಲ್ಲೆ ತೋ ಕತ್ರಾ ಬನ್ ಜಾತಾ ಹೈ ದರಿಯಾ. ಕತ್ರಾ ಬನ್ ಜಾತಾ ಹೈ ದರಿಯಾ. ದೂರದ ದಾರಿನೂ ತುಂಬ ಹತ್ತಿರ ಆಗಿಬಿಡ್ತದೆ. ಕತ್ರಾ ಬನ್ ಜಾತಾ ಹೈ, ಹತ್ತಿರ ಆಗಿಬಿಡ್ತದೆ. ಏಕ್ ಸೆ ಏಕ್ ಮಿಲ್ನೆ ತೋ ರಾಯಿ ಬನ್ ಸಕ್ತಿ ಹೈ ಪರ್ಬತ್. ಒಬ್ಬರ ಜೊತೆ ಇನ್ನೊಬ್ರು ಹೆಜ್ಜೆ ಹಾಕಿದ್ರೆ ಪರ್ವತನೂ ಹತ್ತಿರ ಇದ್ದಂಗೆ. ಪರ್ವತ ಇರೋದು ಅಷ್ಟು ದೊಡ್ಡ ಕೆಲಸ ಏನಲ್ಲ. ಇನ್ನು ಕ್ವಶನ್ ಮೇನ್ ನಂಬರ್ 3, ಇನ್ ಪಂಕ್ತಿಯೋं को ಪೂರಾ ಕೀಜಿಯೇ. ಹೌದಾ? ಬಿಟ್ಟ ಸ್ಥಳ ತುಂಬ್ರಿ ಅಂತ ಕೇಳಿದ್ದಾರೆ. ಏಕ್ ಡ್ಯಾಶ್ ಥಕ್ ಜಾಯೇಗಾ ಮಿಲ್ಕರ್ ಡ್ಯಾಶ್ ಉಠಾನ. ಏಕ್ ಅಕೇಲಾ ಥಕ್ ಜಾಯೇಗಾ ಮಿಲ್ಕರ್ ಬೋಜ್ ಉಠಾನ. ಹೌದಾ? ಹಂಗಾರೆ ಮೊದಲನೇ ಬಿಟ್ಟ ಸ್ಥಳ ಅಕೇಲ, ಎರಡನೇ ಬಿಟ್ಟ ಸ್ಥಳ ಬೋಜ್. ಏಕ್ ಅಕೇಲಾ ಥಕ್ ಜಾಯೇಗಾ ಮಿಲ್ಕರ್ ಬೋಜ್ ಉಠಾನ. ಇನ್ನು ಕ್ವಶನ್ ನಂಬರ್ 2, ಸಾಥಿ ಹಾತ್ ಡ್ಯಾಶ್ ಸಾಥಿ ಹಾತ್ ಬಡಾನ. ಪದ್ಯದ ಸಾಲುಗಳಲ್ಲಿ ಸಂಬಂಧಪಟ್ಟಂಥ ಬಿಟ್ಟ ಸ್ಥಳ ಕೇಳಿದ್ದಾರೆ. ಇನ್ನು ಕ್ವಶನ್ ನಂಬರ್ 3, ಮೆಹನತ್ ಅಪ್ನೆ ಲೇಖ ಕಿ ರೇಖಾ ಹೌದಾ? ಬಿಟ್ಟ ಸ್ಥಳದಲ್ಲಿ ಮೊದಲನೇದು ಮೆಹನತ್ ಅಪ್ನಿ ಡ್ಯಾಶ್ ಕಿ ರೇಖಾ ಡ್ಯಾಶ್ ಸೆ ಕ್ಯಾ ಡರ್ನಾ. ಮೆಹನತ್ ಅಪ್ನಿ ಲೇಖ್ ಕಿ ರೇಖಾ ಮೆಹನತ್ ಸೆ ಕ್ಯಾ ಡರ್ನಾ. ಹೌದಾ? ಮೊದಲನೇ ಬಿಟ್ಟ ಸ್ಥಳ ಲೇಖ್ ಅಂತ ಬರ್ತದೆ, ಎರಡನೇ ಬಿಟ್ಟ ಸ್ಥಳ ಮೆಹನತ್ ಅಂತ ಬರ್ತದೆ. ಮೆಹನತ್ ಅಪ್ನೆ ಲೇಖ ಕಿ ರೇಖಾ ಮೆಹನತ್ ಸೆ ಕ್ಯಾ ಡರ್ನಾ. ಇನ್ನು ನಾಲ್ಕನೇ ಬಿಟ್ಟ ಸ್ಥಳ ನೋಡೋಣ. ಅಪ್ನಿ ಡ್ಯಾಶ್ ಸಚ್ ಕಿ ಮಂಜಿಲ್ ಅಪ್ನಾ ಡ್ಯಾಶ್ ನೇಕ್. ಅಪ್ನಿ ಮಂಜಿಲ್ ಸಚ್ ಕಿ ಮಂಜಿಲ್ ಅಪ್ನಾ ರಾಸ್ತಾ ನೇಕ್. ಹೌದಾ? ಹಂಗಾರೆ ಏನಪ್ಪ ಅಂದ್ರೆ ಮೊದಲನೇ ಬಿಟ್ಟ ಸ್ಥಳ ಮಂಜಿಲ್ ಬರ್ತದೆ, ಎರಡನೇ ಬಿಟ್ಟ ಸ್ಥಳ ರಾಸ್ತಾ ಬರ್ತದೆ. ಅಪ್ನಿ ಮಂಜಿಲ್ ಸಚ್ ಕಿ ಮಂಜಿಲ್ ಅಪ್ನಾ ರಾಸ್ತಾ ನೇಕ್. ನೇಕ್ ಒಳ್ಳೆಯದು, ಯಾವುದೇ ಕಪಟ ಇಲ್ಲದಂಥದ್ದು. ಇನ್ನು ಐದನೇ ಬಿಟ್ಟ ಸ್ಥಳ ಏಕ್ ಸೆ ಏಕ್ ಮಿಲೆ ತೋ ಡ್ಯಾಶ್ ಬಸ್ ಮೇ ಕರ್ಲೆ ಕಿಸ್ಮತ್. ಏಕ್ ಸೆ ಏಕ್ ಮಿಲೆ ತೋ ಇನ್ಸಾ ಬಸ್ ಮೇ ಕರ್ಲೆ ಕಿಸ್ಮತ್. ಇನ್ಸಾ ಮನುಷ್ಯ. ಏಕ್ ಸೆ ಏಕ್ ಮಿಲೆ ತೋ ಇನ್ಸಾ ಬಸ್ ಮೇ ಕರ್ಲೆ ಕಿಸ್ಮತ್. ಇನ್ಸಾ ಮತ್ತು ಮಿಲ್ಕರ್ ಇವೇನಪ್ಪ ಅಂದರೆ ಬಿಟ್ಟ ಸ್ಥಳಗಳು ತುಂಬಬೇಕಾದದ್ದು ಐದನೇದರಲ್ಲಿ. ಏಕ್ ಸೆ ಏಕ್ ಮಿಲೆ ತೋ ಇನ್ಸಾ ಬಸ್ ಮೇ ಕರ್ಲೆ ಕಿಸ್ಮತ್. ಇನ್ನು ಕ್ವಶನ್ ಮೇ ನಂಬರ್ 4, तुकवाले शब्द को चुनकर लिखिए। बढ़ाया झुकाया, बाहें राहें, ಪ್ರೊನೌನ್ಸಿಯೇಷನ್ ಸೇಮ್ ಇರಬೇಕು ತುಕ್ವಾಲೆ. ಡರ್ನಾ ಕರ್ನಾ, ಏಕ್ ನೇಕ್, ಪರ್ಬತ್ ಕಿಸ್ಮತ್. ಪದ್ಯಕ್ಕೆ ಸಂಬಂಧಪಟ್ಟದಷ್ಟೇ ಕೇಳಿದ್ದಾರೆ. ಇನ್ನು ಕ್ವಶನ್ ಮೇನ್ ನಂಬರ್ 5, भावार्थ अपने शब्दों में लिखिए। एक से एक मिले तो राई बन सकती है पर्वत, एक से एक मिले तो इंसा बस में करे किस्मत, साथी हाथ बढ़ाना। ಒಂದೊಂದು ಸಾಸಿವೆ ಕೂಡ ಪರ್ವತವಾಗುತ್ತದೆ. ಮನುಷ್ಯ ಜೊತೆಗೂಡಿ ನಡೆದರೆ ಅದೃಷ್ಟವನ್ನು ವಶಪಡಿಸಿಕೊಳ್ಳಬಹುದು. ಸ್ನೇಹಿತರೆ ಕೈ ಜೋಡಿಸೋಣ ಅಂದರೆ ಪರಸ್ಪರ ಸಹಾಯ ಮಾಡೋಣ. ಇನ್ನು ಕ್ವಶನ್ ಮೇನ್ ನಂಬರ್ 6, अपने साथी के बारे में थोड़ी सी जानकारी दीजिए। आपके कितने साथी है? ನಿಮ್ಗೆ ಎಷ್ಟು ಜನ ಸ್ನೇಹಿತರಿದಾರ ಅಷ್ಟು ಜನ. ಒಬ್ರಿದ್ರೆ ಒಬ್ಬರು, ಇಬ್ಬರಿದ್ರೆ ಇಬ್ಬರು, ಇಡೀ ಕ್ಲಾಸ್ ಇದ್ದರೆ ಇಡೀ ಕ್ಲಾಸ್. अपने 5 साथियों के नाम लिखिए. ಹೌದಾ? ನಿಮ್ಮ 5 ಸ್ನೇಹಿತರ ಹೆಸರನ್ನು ಬರೆಯಿರಿ. ಹೌದಾ? ಕೃಷ್ಣ, ಮೋಹನ, ಜಗನ, ಹೌದಾ, ರಾಧಾ, ತುಳಸಿ, ಇಂಥ 5 ಹೆಸರುಗಳು ನೀವು ಯಾವ ನಿಮ್ಮ ಸ್ನೇಹಿತರದಲ್ಲ ಅವ್ರ ಹೆಸರು ಬರೀರಿ. ಆಪ್ಕಾ ಬಹುತ್ ಅಚ್ಚಾ ಗಹರಾ ದೋಸ್ತ್ ಕೋನ್ ಹೈ? ಅದರಲ್ಲಿ 5 ಜನರಲ್ಲಿ ನಿಮ್ಗೆ ಅತ್ಯಂತ ಹತ್ತಿರವಾದ ಪ್ರಿಯವಾದ ಒಬ್ಬರು ದೋಸ್ತ್ ಇರ್ತಾರೆ. ಈಗ ನನಗೆ ಪ್ರಕಾಶ್ ಅಂತ, ಹಾಗೆ ನಿಮಗೂ ಒಬ್ಬರು ಗಹರಾ ದೋಸ್ತ್ ಇರ್ತಾರೆ. ಹಾಗಾದರೆ ಅವ್ರ ಹೆಸರನ್ನು ಬರೀರಿ. ಕಿತ್ನಾ ಸಾಲೋ ಕಿ ದೋಸ್ತಿ ಹೇ? ಎಷ್ಟು ವರ್ಷಗಳ ದೋಸ್ತಿ ಇದೆ? ಹೌದಾ? ಹೆಚ್ಚು ಕಡಿಮೆ 20 ವರ್ಷಗಳ ಹಿಂದಿಂದ ನಾವು ಯಾವಾಗ ಸ್ಕೂಲಲ್ಲಿ ಫ್ರೆಂಡ್ಸ್ ಇದ್ಲು ಆವಾಗಿಂದ. ಹಂಗಾರೆ ನಿಮ್ಮ ದೋಸ್ತರು ನಿಮಗೆ 2 ವರ್ಷ 3 ವರ್ಷ ಇರ್ಬೋದು, ಎಷ್ಟು ವರ್ಷ ಇರ್ತದೆ ಅಷ್ಟು, 2 ಸಾಲ್ 3 ಸಾಲ್ 5 ಸಾಲ್ 6 ಸಾಲ್ 20 ಸಾಲ್ ಬರೀರಿ.
दोनों के बीच कभी झगड़ा हुआ है? ಹೌದು, ದೋಸ್ತರು ಅಂದರೆ ಜಗಾಡಲೇಬೇಕು, ಹೌದಾ? हुआ है. किस बात पर झगड़ा हुआ है? ಹೌದಾ? ಬೇರೆಯವರ ವಿಷಯವನ್ನು ಮಾತಾಡಬೇಕಾದ್ರೆ ಹೆಚ್ಚಿನ ಜಗಳ ಆಗ್ತವೆ. ನಮ್ಮ ನಮ್ಮ ವಿಷಯಗಳನ್ನು ಮಾತಾಡಬೇಕಾದ್ರೆ ಜಗಳ ಅಲ್ಲ, ಯಾಕಂದ್ರೆ ಇಬ್ಬರನ್ನ ಅರ್ಥ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ದೋಸ್ತರು. ಆದರೆ ಬೇರೆಯವರ ವಿಷಯ ಬಂದಾಗ ಜಗಳ ಆಗ್ತದೆ. किस बात पर झगड़ा हुआ है? कैसे समझाया, सुलझाया? ಹೌದಾ? कैसे सुलझाया? ತಿಳುವಳಿಕೆ ಮೂಲಕ, ಅವರ ಬಗ್ಗೆ ಇರುವಂಥ ತಪ್ಪು ಕಲ್ಪನೆಯನ್ನು ಒಬ್ಬರು ಇನ್ನೊಬ್ಬರು ಹೋಗಿಸೋದ್ರ ಮೂಲಕ. ಓಕೆ. क्वेश्चन नंबर 7, इस कविता में अपने साथी से हाथ बढ़ाने के लिए कहा गया है। मिलकर बोझ उठाने की बात बताई गई है। यह बात परिवार में भी आवश्यक है या नहीं? अब लिखिए। आपके परिवार में आवश्यक है ಅಂತ ಬರೀಬೇಕು, ಯಾಕಂದರೆ ಎಲ್ಲ ಕಡೆ ಅಪ್ಲೈ ಆಗ್ತದೆ ಇದು. आपके परिवार में कौन कौन रहते हैं? ನಿಮ್ಮ ಫ್ಯಾಮಿಲಿಲಿ, ನಿಮ್ಮ ಮನೆಯಲ್ಲಿ ಯಾರ್ಯಾರು ಇರ್ತೀರಾ? ನೀವು, ನಿಮ್ಮ ತಂದೆ ತಾಯಿ, ನಿಮ್ಮ ಅಕ್ಕ ತಂಗಿ, ಹೌದಾ? ಅದು ಬರಿಬೇಕು. मैं, मेरे पापा, मेरे माँ, छोटा भाई, बहन ಬರಿಬೇಕು. घर में कुल कितने लोग हैं? घर में 5, 6, 7, 8, ಎಷ್ಟು ಜನ ಇದ್ದರೆ ಅಷ್ಟು ಜನ ಬರೀಬೇಕು. उनके नाम क्या? ಎಲ್ಲರ ಹೆಸರು ಬರಿಬೇಕು. उनकी आयु कितनी? ದೊಡ್ಡವರಿದ್ದರೆ ಅವ್ರ ಆಯು ಹೆಚ್ಚಿರ್ತದೆ, ಚಿಕ್ಕವರಿದ್ದರೆ ನಿಮ್ಗಿಂತನೂ ಕಡಿಮೆ ಇರ್ತದೆ, ಆಯು ಬರೀರಿ. वे क्या काम करते हैं? ನಿಮ್ಮ ತಂದೆ ತಾಯಿಗಳಾದರೆ खेतीबाड़ी करते हैं ಅಥವಾ ಕೂಲಿ का काम करते हैं ಅಥವಾ नौकर है, नौकरी जाते हैं, ಟೀಚರ್ है, ಲಾಯರ್ है ಅಂತ ಬರೀರಿ. ಪಾಪ ಯಾ ಪಿತಾಜಿ ಅಂತ ಹಾಕೋದು ಫಸ್ಟ್ ಕಾಲಮಲ್ಲಿ. ಅಲ್ಲಿ ಸುರೇಶ್, ಅವ್ರ ಆಯು, ಅವ್ರ ಕಾಮ್ ಡಾಕ್ಟರ್. ಹಂಗೆ ಮಾತಾ, ಭಯ್ಯ, ಬಹನ್, ಹೌದಾ? ಚಾಚಾ, ಚಾಚಿ, ಆಮೇಲೆ ಚಚೇರೆ ಭಾಯಿ, ಇಂಥವ್ರೆಲ್ಲ ಇದ್ದರೆ ಬರೀಬೇಕು. ಇನ್ನು ಕ್ವಶನ್ ನಂಬರ್ 8, परिवार के और भी कई सदस्य होते हैं, जैसे दादा दादी आदि। पिता के पिता पिताजी को दादा कहा जाता है। अब लिखिए रिश्तों का नाम। बुआ, नाना, दादी, ताऊ, नानी, मामा, नाना नानी, मामा, चाचा, मौसी। पिताजी की माँ दादी, पिताजी की माँ दादी। पिताजी के बड़े भाई ताऊ, पिताजी के बड़े भाई ताऊ। पिताजी की बहन बुआ, पिताजी के छोटे भाई चाचा। माँ के पिताजी नाना, माँ की माँ नानी, माँ के भाई मामा, माँ की बहन मौसी। ಕ್ವಶನ್ ಮೇನ್ ನಂಬರ್ 9, ಹೌದಾ? ಇದ್ರ ಕನ್ನಡ ಮೀನಿಂಗ್ ಹೇಳಿಲ್ಲ. ಏನಪ್ಪ ಅಂದರೆ ನೋಡ್ರಿ ಇಲ್ಲಿ, ಏನಪ್ಪ ಅಂದರೆ ಪಿತಾಕೆ ಪಿತಾ ಪಿತಾಜಿ ಅಂತ ಆಗ್ತದೆ, ದಾದಾ ಅಜ್ಜ. ಹಂಗೆ ಬುವ ನಾನಾ, ದಾದಿ ತಾವು, ನಾನಿ ಮಾಮ ಇವುಗಳ ಬಗ್ಗೆ ಹೇಳ್ರಿ ಅಂತ ಹೇಳಿದ್ದಾರೆ. ಪಿತಾಜಿ ಕೆ ಮಾ ನಿಮ್ಮ ತಂದೆಯವರ ತಾಯಿ, ತಂದೆಯವರ ತಾಯಿ ಅಜ್ಜಿ. ಪಿತಾಜಿ ಕೆ ಬಡೆ ಭಾಯಿ ನಿಮ್ಮ ತಂದೆಯವರ ದೊಡ್ಡಣ್ಣ, ಅವರು ತಾವು ಆಗ್ತಾರೆ, ದೊಡ್ಡಪ್ಪ. ಪಿತಾಜಿ ಕಿ ಬಹನ್ ಬುವ, ಬುವ ಅತ್ತೆ, ನಿಮ್ಮ ತಂದೆಯ ತಂಗಿ. ಪಿತಾಜಿ ಕೆ ಛೋಟೆ ಭಾಯಿ ನಿಮ್ಮ ತಂದೆಯ ತಮ್ಮ ಚಾಚಾ ಆಗ್ತಾರೆ. ಮಾಕೆ ಪಿತಾಜಿ, ಮಾಕೆ ಪಿತಾಜಿ ನಾನಾ ಅಜ್ಜನ ಆಗ್ತಾರೆ. ಮಾ ಕಿ ಮಾ ನಾನಿ ಅಜ್ಜಿ ಆಗ್ತಾರೆ. ಮಾಕೆ ಭಾಯಿ, ಮಾಕೆ ಭಾಯಿ ಮಾಮ ಆಗ್ತಾರೆ, ನಿಮ್ಮ ತಾಯಿಯ ಅಣ್ಣ ಅಥವಾ ತಮ್ಮ ಮಾಮ ಆಗ್ತಾರೆ. ಮಾ ಕಿ ಬಹನ್ ನಿಮ್ಮ ತಾಯಿಯ ಅಕ್ಕ ಅಥವಾ ತಂಗಿ ಮೌಸಿ ಆಗ್ತಾರೆ. ಇನ್ನು ಕ್ವಶನ್ ಮೇನ್ ನಂಬರ್ 9, तुम्हारे विचार से किसकी क्या क्या जिम्मेदारियां है? पिताजी घर संभालना, माताजी हाँ खाना बनाना, दादाजी हाँ सबको हाँ इकट्ठे में ले जाना, दोस्त आपकी सहायता करना और आपकी दोस्ती निभाना, हौदा? तुम्हारी सब लोगों के साथ अच्छा बर्ताव करना। क्वेश्चन नंबर 10, सही मिलान कीजिए। हाथ बढ़ाना, ओके, हाथ बढ़ाना, सहयोग देना या मदद करना, सहयोग देना या मदद करना। हाथ बढ़ाना ಮ್ಯಾಚ್ ಆಗ್ತದೆ, ಯಾವುದು? सहयोग देना, मदद करना। नेक्स्ट, बोझ उठाना, जिम्मेदारी लेना, बोझ उठाना, जिम्मेदारी लेना। कदम बढ़ाना, आगे निकलना, कदम बढ़ाना, आगे निकलना। नेक्स्ट, नए मार्ग ढूंढना, नए सॉरी राहें पैदा करना, राहें पैदा करना, नए मार्ग ढूंढना। ನೆಕ್ಸ್ಟ್ ಏನಪ್ಪ ಅಂದರೆ पर्वत का पहाड़ या पर्वत बनाना, छोटी छोटी बातों से ही बड़ा परिणाम निकलना, छोटी छोटी बातों से ही बड़ा परिणाम निकलना, ಹೌದಾ? ಆಪ್ಷನ್ ಫಿಫ್ತ್ ಏನಾಗ್ತದೆ ಅಂದರೆ ಫೋರ್ತ್ಗೆ ಮ್ಯಾಚ್ ಆಗ್ತದೆ. ಹಂಗಾರೆ ಇಲ್ಲಿವರೆಗೂ ಹೊಂದಿಸಿ ಬರೆಯೋರು ನೋಡಿದ್ವಿ. ಇನ್ನು ಕ್ವಶನ್ ನಂಬರ್ 11, ಅನುರೂಪತ. ಮೊದಲ ಶಬ್ದಕ್ಕೆ ಸಂಬಂಧಿಸಿದಂತೆ ಎರಡನೇ ಪದವನ್ನು ಕೊಟ್ಟಿರ್ತಾರೆ, ಮೂರನೇ ಪದಕ್ಕೆ ಸಂಬಂಧಿಸಿದಂತೆ ನಾಲ್ಕನೇ ಪದವನ್ನು ಬರಿಬೇಕು. ಬಡನಾ ಬಡಾನ, ಪ್ರಥಮ ಪ್ರೇರಣಾ ದ್ವಿತೀಯ ಪ್ರೇರಣಾಕ್ಕೆ ಸಂಬಂಧಪಟ್ಟಿದೆ ಅದು. ಬಡನಾ ಬಡಾನ, ಉಟನಾ ಉಠಾನ. ಪರ್ಬತ್ ಪಹಾಡ್ ಸಮಾನಾರ್ಥಕ ಪದ. ಕಿಸ್ಮತ್ ಭಾಗ್ಯ, ಕಿಸ್ಮತ್ ಭಾಗ್ಯ, ಕಿಸ್ಮತ್ ಹಾಂ ಭಾಗ್ಯ.
ಇನ್ನು ಏಕ್ ಏಕ್ ಕತ್ರ ದರಿಯಾ, ಏಕ್ ಏಕ್ ರಾಯಿ ಪರ್ಬತ್. ಅಪನಾ ವಿರುದ್ಧಾರ್ಥಕ ಪದ ಪರಾಯ, ಡರ್ ನಿರ್ಡರ್, ಡರ್ ನಿರ್ಡರ್. ಹೌದಾ? ಭಯ ಪಡುವನು, ಭಯ ಪಡದೇ ಇರುವನು. ಅಪನ ನಮ್ಮವನು, ಪರಾಯ ಬೇರೆಯವನು. ಆಮೇಲೆ ಬಡನ ಬಡಾಣ. ಹೌದಾ? ಮುಂದುವರೆಸು, ಮುಂದುವರೆಸಲ್ಪಡು. ಉಟನ ಏಳು, ಏಳಲ್ಪಡು. ಪರ್ಬತ್ ಪಹಾಡ್, ಪರ್ವತ, ಹೌದಾ, ಬೆಟ್ಟಗುಡ್ಡ. ಕಿಸ್ಮತ್, ಕಿಸ್ಮತ್, ಕಿಸ್ಮತ್ ಆಗ್ತದೆ ಭಾಗ್ಯ, ಹೌದಾ, ಹಣೆ ಬರಹ. ಇನ್ನು ಏಕೇಕ್ ಕತ್ರ, ಏಕೇಕ್ ಕತ್ರ ದರಿಯಾ ಪದ್ಯಕ್ಕೆ ಸಂಬಂಧಪಟ್ಟಿದ್ದು, ಏಕೇಕ್ ರಾಯಿ ಪರ್ವತ್. ಹಂಗಾರೆ ಇಲ್ಲಿವರೆಗೂ ನಾವೇನು ಮಾಡಿದ್ವಿ ಅಂದರೆ 13ನೇ ಪದ್ಯದ 9ನೇ ತರಗತಿಯ ಥರ್ಡ್ ಲ್ಯಾಂಗ್ವೇಜ್ ಹಿಂದಿಗೆ ಸಂಬಂಧಪಟ್ಟಂಥ 13ನೇ ಪದ್ಯದ ಪ್ರಶ್ನೋತ್ತರಗಳನ್ನು ಅಭ್ಯಾಸ ಮಾಡಿದ್ವಿ. ಇನ್ನು ನೆಕ್ಸ್ಟ್ ಪದ್ಯದಲ್ಲಿ ಏನು ಮಾಡಪ್ಪ ಅಂದರೆ ಸೌರ ಊರ್ಜಾ, ಸೂರ್ಯನ ಬಗ್ಗೆ, ಸೂರ್ಯನಿಂದ ಬರುವಂತಹ ಬೆಳಕು ಮತ್ತು ಶಾಖನದ ಬಗ್ಗೆ ಅಭ್ಯಾಸ ಮಾಡೋಣ ಅಂತ ಹೇಳ್ತಾ, ಅದು ಪದ್ಯ ರೂಪದಲ್ಲಿ ಪ್ರಶ್ನೋತ್ತರಗಳನ್ನು ಅಭ್ಯಾಸ ಮಾಡೋಣ ಅಂತ ಹೇಳ್ತಾ, thank you, thank you so much.